ನಾವು ತುಂಬಾನೇ ಹೆಚ್ಚಾಗಿ ಕಾಫಿ, ಟೀ ಎಲ್ಲಾನು ಸೇವಿಸೋದ್ರಿಂದ ಆಗಿರ್ಬೋದು, ಕೆಲವರು ಸಿಗರೇಟ್ ಸೇದೋದ್ರಿಂದ ಆಗಿರ್ಬೋದು, ನಾನಾ ರೀತಿಯ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಆಗಿರ್ಬೋದು, ಅಥವಾ ನಾವು ತುಂಬಾ ಬಿಸಿಲಿನಲ್ಲಿ ಹೋಗೋದ್ರಿಂದ ಆಗಿರ್ಬೋದು, ತುಂಬ ತುಟಿಗಳು ಕಪ್ಪಾಗಿರುತ್ತೆ. ಬರೀ ಕಪ್ಪಾಗಿರೋದಷ್ಟೇ ಅಲ್ಲ, ಬರೀ ಟ್ಯಾನ್ ಆಗಿರೋದಷ್ಟೇ ಅಲ್ಲ, ತುಂಬಾನೇ ಡ್ರೈ ಆಗಿರುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಕ್ರ್ಯಾಕ್ಸ್ಗಳಿರುತ್ತೆ ಅಂಡ್ ಸುತ್ತಲೂ ತುಂಬಾನೇ ಗಾಯಗಳಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದನ್ನೆಲ್ಲ ಹೋಗ್ಲಾಡ್ಸೋದು ಹೇಗೆ, ಇದನ್ನ ಯಾವ ರೀತಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಯಾವ ರೀತಿ ಹೋಗ್ಲಾಡಿಸ್ಬೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ ಬನ್ನಿ. ಈ ರೆಮಿಡಿಯನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಮನೆಯಲ್ಲೇ ಲಿಪ್ ಮಾಯಿಶ್ಚರೈಸರ್ ಅಥವಾ ಲಿಪ್ ಬಾಮ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್ ಪೆಟಲ್ಸ್, ಹಾಲು, ಬಾದಾಮ್ ಆಯಿಲ್. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಲಿಪ್ ಮಾಯಿಶ್ಚರೈಸರ್ ಆಗಿರ್ಬೋದು ಅಥವಾ ಲಿಪ್ ಬಾಮ್ ಆಗಿರ್ಬೋದು ಯಾವ ರೀತಿ ಮಾಡ್ಕೊಳ್ಬಹುದು ಅಂತ ಇವತ್ತು ನಾನು ತೋರಿಸ್ತೀನಿ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ, ತುಂಬಾ ಸಿಂಪಲ್ ಆದ ಈಸಿ ಆದ ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ರೋಸ್ ಪೆಟಲ್ಸ್ ಆಗಿರ್ಬೋದು, ಹಾಲಾಗಿರ್ಬೋದು ಮತ್ತೆ ಬಾದಾಮ್ ಆಯಿಲ್. ಸೊ ತುಂಬಾನೇ ಹೆಲ್ದಿ ಆದ ಇಂಗ್ರೀಡಿಯೆಂಟ್ಸ್ ಅಂತಾನೆ ಹೇಳ್ಬೋದು. ಈ ಮೂರನ್ನು ಯೂಸ್ ಮಾಡಿ ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಈ ರೋಸ್ ಪೆಟಲ್ಸ್ ಅನ್ನ ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಸೊ ನೀಟಾಗಿ ವಾಶ್ ಮಾಡಿಟ್ಕೊಂಡಿರುವಂತಹ ರೋಸ್ ಪೆಟಲ್ಸ್ ಅನ್ನ ನಾವೊಂದು 20 ಮಿನಿಟ್ಸ್ ವರೆಗೂ ನಾರ್ಮಲ್ ಆದ ಹಸುವಿನ ಹಾಲನ್ನ ಹಾಕಿ ನೆನೆಸಿಡ್ಬೇಕಾಗಿದ್ರೆ 20 ಮಿನಿಟ್ಸ್ ಆ ರೋಸ್ ಎಲ್ಲಾನು ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ 20 ಮಿನಿಟ್ಸ್ ನಾವು ನೆನೆಸಿಡೋಣ. ನಿಮ್ಗೆ ಎಷ್ಟು ಲಿಪ್ ಬಾಮ್ ಬೇಕೋ ಅಷ್ಟು ಅಂದ್ರೆ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೊಳ್ಬಹುದು. ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಅಂದ್ರೆ ಸ್ವಲ್ಪ. ಸೊ ಇದನ್ನ ಈ ರೆಮಿಡಿಯನ್ನ ನೀವು ಫ್ರಿಜ್ಜಲ್ಲಿ ಒಂದು 1 ವೀಕ್ವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಸೊ ನಾನೀಗ ರೋಸ್ಗೆ ಹಾಲನ್ನು ಹಾಕಿ ನೆನೆಸಿಡ್ತಾ ಇದ್ದೀನಿ. ಸೊ 20 ಮಿನಿಟ್ಸ್ ನೆನೆಸಿಡೋಣ. ಓಕೆ, ಈಗ 20 ಮಿನಿಟ್ಸ್ ಆಗಿದೆ. ಸೊ ಈ 20 ಮಿನಿಟ್ಸ್ ಆದಮೇಲೆ ರೋಸ್ ಮತ್ತೆ ಹಾಲನ್ನ ಏನು ನೆನೆಸಿಟ್ಟಿದ್ದೀವಲ್ಲ, ಇದನ್ನ ಈಗ ನಾವು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಇದು ಟ್ರಾನ್ಸ್ಫರ್ ಮಾಡಾದ್ಮೇಲೆ ಇದಕ್ಕೆ 2 ಸ್ಪೂನಷ್ಟು ನಾನು ಬಾದಾಮ್ ಆಯಿಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲವನ್ನ ಹಾಕಿ ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ನಿಮಗೆ ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು, ತುಂಬಾ ನೀರು ಬೇಡ, ತುಂಬಾ ಗಟ್ಟಿನೂ ಬೇಡ, ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ಮಿಕ್ಸಿ ಮಾಡೋಣ. ಸೊ ಇದು ನೀವೊಂದು ಗ್ಲಾಸ್ ಜಾರಿಗೆ ಅಥವಾ ಯಾವ್ದಾದ್ರು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಾದ್ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ನಿಮ್ಗೆ ಲಿಪ್ ಬಾಮ್ ಬರುತ್ತಲ್ಲ, ಅದೇ ರೀತಿ ಗಟ್ಟಿ ಆಗುತ್ತೆ. ಸೊ ಇದಕ್ಕೆ ನೀವು ಲೈಟ್ ಆಗಿ ಒಂದು ಲೈಟ್ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡಿದ್ರೆ ಸಾಕು. ಓಕೆ, ಈಗ ಮಿಕ್ಸಿ ಆಗಿದೆ. ಇದನ್ನ ನಾವಿವಾಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಲಿಪ್ ಮಾಯಿಶ್ಚರೈಸರ್ ಅಥವಾ ಲಿಪ್ ಬಾಮ್ ರೆಡಿ ಆಗಿದೆ. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ, ನೀವು ನಾರ್ಮಲ್ ಆಗಿ ಪ್ರತಿನಿತ್ಯ ನೀವು 10 ಸತಿ ನೀವು ಹಚ್ಚಿದ್ರು ಪರವಾಗಿಲ್ಲ. ಯಾವಾಗೆಲ್ಲ ನಿಮ್ಗೆ ಅದು ಡ್ರೈ ಆಗುತ್ತೋ ಅಥವಾ ಯಾವಾಗೆಲ್ಲ ನಿಮ್ಗೆ ಟೈಮ್ ಸಿಗುತ್ತೋ ಜಸ್ಟ್ ನೀವು ತಗೊಂಡು ಒಂದು ವ್ಯಾಸ್ಲಿನ್ ಹಚ್ಚೋ ರೀತಿ ನಿಮ್ಮ ಲಿಪ್ಸ್ ಮೇಲೆ ಹಚ್ಚಿಬಿಟ್ರೆ ಸಾಕು. ಸೊ ಇದು ನಮ್ಮ ಲಿಪ್ಸ್ ಅನ್ನ ಸಾಫ್ಟ್ ಮಾಡೋದಷ್ಟೇ ಅಲ್ದಿರ, because ನಾವು ಇದರಲ್ಲಿ ಹಾಲನ್ನ ಬಳಸಿದೀವಿ. ಹಾಲು ಕೂಡ ಅದರಲ್ಲಿರುವಂಥ ಕ್ಯಾಲ್ಸಿಯಂ ಆಗಿರ್ಬೋದು, ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು, ಎಲ್ಲವೂ ನಮ್ಮ ಸ್ಕಿನ್ ಅನ್ನ ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ತುಟಿ ತುಂಬಾನೇ ಸಾಫ್ಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ರೋಸ್ ಪೆಟಲ್ಸು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ಲಿಪ್ಸ್ ಮೇಲೆ ಹೆಲ್ಪ್ ಮಾಡುತ್ತೆ. ಅಂಡ್ ಪಿಂಕ್ ಲಿಪ್ಸ್ ಅನ್ನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಬಾದಾಮ್ ಆಯಿಲ್ ಅಲ್ಲಿ ವಿಟಮಿನ್ ಇ ಇರೋದ್ರಿಂದ ಅಂಡ್ ಇದರಲ್ಲಿರುವಂತಹ ಫ್ಯಾಟಿ ಆಸಿಡ್ಸ್ ಎಲ್ಲವೂ ಈ ಟ್ಯಾನ್ ಎಲ್ಲ ಏನಾಗಿರುತ್ತಲ್ಲ ಅದನ್ನೆಲ್ಲ ಹೋಗ್ಲಾಡ್ಸುತ್ತೆ. ಡ್ರೈ ಸ್ಕಿನ್ ಏನಾಗಿರುತ್ತಲ್ಲ ಅದನ್ನು ಕೂಡ ಹೋಗ್ಲಾಡ್ಸುತ್ತೆ. ಕ್ರ್ಯಾಕ್ಸ್ ಇರುತ್ತಲ್ಲ ಅದನ್ನು ಕೂಡ ಹೋಗ್ಲಾಡಿಸಿ ಅಂಡ್ ಸುತ್ತಲೂ ಏನಾದ್ರೂ ಹುಣ್ಗಳಾಗಿದ್ರೆ ಅಥವಾ ಏನಾದ್ರೂ ಒಂದ್ ಸ್ವಲ್ಪ ಗಾಯಗಳ ಹತ್ರ ಆಗಿರುತ್ತೆ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ಒಂದು ಶೈನಿಂಗ್ ಆದ ಪಿಂಕಿ ಆದ ರೋಸಿ ಲಿಪ್ಸ್ ಕೊಡೋದಕ್ಕೆ ಈ ರೆಮಿಡಿ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನೀವು ಫ್ರಿಡ್ಜ್ ನಲ್ಲಿ ಇಟ್ಟು ಒಂದ್ ವಾರ ನೀವು ಯೂಸ್ ಮಾಡ್ಬೋದು. ಇಷ್ಟೇ ಸತಿ ಯೂಸ್ ಮಾಡಬೇಕು ಅಷ್ಟೇ ಸತಿ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಪ್ರತಿನಿತ್ಯ ನಿಮ್ಗೆ ಟೈಮ್ ಸಿಕ್ತಾಗೆಲ್ಲ ನೀವು ಹೊರಗಡೆನೂ ತಗೊಂಡೋಗಿ ಅದನ್ನ ನೀವು ನಾರ್ಮಲ್ ಆಗಿ ಲಿಪ್ ಬಾಮ್ ತರ ಹಚ್ಚಬಹುದು. ಸೊ ಇದರಿಂದ ನಿಮ್ಮ ತುಟಿ ಮೇಲೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೆ, ಟ್ಯಾನ್ ಆಗಿದ್ರೆ ಎಲ್ಲವೂ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬಹುದು.